ಸರ್, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ನಮಗಿಷ್ಟ ಆಗಿದೆ. ಬಟ್ ಜನ ಹೆಂಗೆ ತೊಗೊತಾರೆ ಅನ್ನೋದು ಅದು ಅವ್ರ ಮೇಲೆ ಬಿಟ್ಟಿರೋದು. ಮೂವಿ ನೋಡಿ ಒಂದ್ಸಲಿ, ಆಮೇಲೆ ರಿವ್ಯೂ ಕೊಡಿ. ನಿಮ್ಮ ರಿವ್ಯೂ ಮೇಲೆ ನಮ್ಮ ಸಿನಿಮಾ ನಿಂತಿರೋದು.
ಇನ್ನು ಎಷ್ಟು ಡೇಸ್ ಓಡ್ಬೋದಂತ ನಿಮ್ಮ?
ಅದು ಎಲ್ಲ ಜನದ ಕೈಯಲ್ಲಿದೆ, ನಮ್ಮ ಕೈಯಲ್ಲಿ ಏನಿದೆ? ಎಲ್ಲ ಅವ್ರು ಹಾಕ್ ಹಾಕೋ ಕೊಡೋ ಭಿಕ್ಷೆ.
ಅಲ್ಲ, ನಾವೇ ಹಂಗೆ ಹಂಡ್ರೆಡ್ ಡೇಸ್ ಅಂತ ಬರ್ದಿದ್ರೆ ಇವತ್ತೇ ಹಂಡ್ರೆಡ್ ಡೇಸ್ ಮಾಡ್ಬೋದಲ್ಲ ಅಣ್ಣ.
ನೀವು ಎಷ್ಟು ದಿನ ಬೇಕು ಅನ್ನೋದು ಇವತ್ತೇ ಮಾಡ್ಬೋದು ಬೇಕಾರೆ. ಏನು ಮಾಡೋಣ, ಎಲ್ಲ ಜನ ಓಡಿಸೋದ್ರ, ಬಂದು ಮೂವಿ ನೋಡಿ ರಿವ್ಯೂ ಕೊಟ್ಟು ಎಲ್ಲ ಕಡೆ ಅವರು ಬೆಳೆಸೋದ್ರ ಮೇಲೆ ನಮ್ಮ ಮೂವಿ ಡಿಪೆಂಡ್ ಆಗಿದೆ.
ಬಟ್ ಈಗ
ತುಂಬ ಚೆನ್ನಾಗಿ ಬಂದಿದೆ ಮೂವಿ, ಒಂದ್ಸಲಿ ನೋಡಿ. ಓ ಟಿ ಟಿ ಕಮ್ಮಿ ಮಾಡಿಬಿಟ್ಟು ಥಿಯೇಟ್ರಿಗೆ ಬರೋದು ಸ್ವಲ್ಪ ಜಾಸ್ತಿ ಮಾಡಿ ಜನ. ಕನ್ನಡ ಇಂಡಸ್ಟ್ರಿನ ಸ್ವಲ್ಪ ಬೆಳೆಸಿ ಎಲ್ಲರೂ. ಈಗ ಬೇರೆ ಲ್ಯಾಂಗ್ವೇಜಸ್ಗೆ ಎಷ್ಟು ನಾವು ಪ್ರಾಮುಖ್ಯತೆ ಕೊಡ್ತಿದ್ದೀವೋ ಮೂವೀಸ್ಗೆ, ಕನ್ನಡ ಲ್ಯಾಂಗ್ವೇಜ್ಗೂ ಕೊಡಿ. ತುಂಬ ಒಳ್ಳೊಳ್ಳೆ ಫಿಲಮ್ ಬರ್ತಾ ಇದ್ದಾವೆ ಈ ನಡುವೆ, ನೋಡಿ ಹಾರೈಸಿ.
ಸರ್, ನಿಮ್ಮ ಹೆಸರು?
ಮಹೇಶ್ ರಾಜ್ ಅಂತ.
ಈ ಮೂವಿ ಹೆಂಗಿದೆ ಸರ್?
ಆ, ಇಲ್ಲ, ಆಡಿಯನ್ಸ್ ಹೊರಗಡೆ ಬಂದು ಆಲ್ಮೋಸ್ಟು ಎಲ್ಲರೂ ನಮ್ಮನ್ನು ಫೈನ್ ಮಾಡಿ ಮಾಣಿ ಮಾಣಿ ಅಂತ ಕರೆಯೋಕ್ಕೆ ಶುರು ಮಾಡಿದ್ದಾರೆ. ಸೊ ನಂಗೆ ತುಂಬ ಖುಷಿ ಕೊಟ್ಟಿದೆ ಆ ಕ್ಯಾರೆಕ್ಟ್ರು, because ನೋಡಿರುವಂಥ ಅಷ್ಟು ಆಡಿಯನ್ಸಿಗೂ ನನ್ನ ಕ್ಯಾರೆಕ್ಟ್ರ್ ರಿಜಿಸ್ಟರ್ ಆಗಿದೆ ಅನ್ನೋ ಖುಷಿ ಇದೆ. ಆ್ಯಂಡ್ ಒಂದು ಒಳ್ಳೆಯ ಹಾರರ್ ಪ್ಯಾರಾನಾರ್ಮಲ್ ಸಿನಿಮಾ ಕನ್ನಡದಲ್ಲಿ ಬಂದಿದೆ. ದಯವಿಟ್ಟು ಆ, ನಮ್ಮಂಥ ಚಿಕ್ಕ ಕಲಾವಿದರನ್ನು ಎಲ್ಲರೂ ಬೆಳೆಸಬೇಕು. ಸೊ ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾನ ನೋಡಿ. Thank you.
Act ಮಾಡಿದ್ದು ಹೆಂಗೆ ಅನಿಸ್ತಾ ನಿಮಗೆ ಮೂವಿಯಲ್ಲಿ?
ಆ್ಯಕ್ಟ್ ಮಾಡಿದಾಗ ಆ್ಯಕ್ಚುಲಿ ಅಷ್ಟೊಂದು ಕಷ್ಟ ಅಂತ ಅನಿಸ್ಲಿಲ್ಲ. Because ಯಾಕೆ ಅಂತಂದರೆ ನಾನು ನಾನು ಪ್ರಾಪರ್ಲಿ ಮ್ಯಾಂಗ್ಳೂರು ಮ್ಯಾಂಗ್ಳೂರಿಯನ್ ಆಗಿರೋದ್ರಿಂದ ನನಗೆ ಸ್ವಲ್ಪ ಆ ಸ್ಲ್ಯಾಂಗ್ ಅಲ್ಲೇ ಸ್ವಲ್ಪ ಈ ಕ್ಯಾರೆಕ್ಟ್ರ್ ಇರೋದ್ರಿಂದ ಆ, ನನಗೆ ತುಂಬ ಟಫ್ ಅಂತ ಅನಿಸ್ಲಿಲ್ಲ. ತುಂಬ ಚೆನ್ನಾಗಿ ಇಷ್ಟಪಟ್ಟು ತುಂಬ ಚೆನ್ನಾಗಿ ಮಾಡಿದ್ದೆ.
ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸರ್ ಮೂವಿಯಲ್ಲಿ?
ಮೂವಿಯಲ್ಲಿ ಎಕ್ಸ್ಪೀರಿಯನ್ಸ್ ಅಂತಂದರೆ ನಾವು ಕಾಪುಲ್ಲಿ ಶೂಟ್ ಮಾಡಿದ್ವಿ. ಕಾಪುಲ್ಲಿ ಎಲ್ಲ ಆಲ್ಮೋಸ್ಟ್ ಒಂದು ತರ್ಟಿ ಟು ಫಾರ್ಟಿ ಡೇಸಲ್ಲಿ ಶೂಟ್ ಮಾಡಿದ್ವಿ. ಆ್ಯಕ್ಚುಲಿ ನಂದೊಂದು ಕ್ಯಾರೆಕ್ಟರ್ ಬರುತ್ತೆ, ಒಂದು ಒಂದು ಸೀನ್ ಬರುತ್ತೆ, ಅದು ತುಂಬ ಲೆಂತಿ ಸೀನ್ ಅದು. ಆ್ಯಕ್ಚುಲಿ ತುಂಬ ಅದನ್ನು ಒಂದೇ ಟೇಕಲ್ಲಿ ತೊಗೋಬೇಕಿತ್ತು. ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದೀನಿ ಅನ್ನೋದು ಇವತ್ತು ಆಡಿಯನ್ಸ್ ನನ್ನನ್ನು ಫೈನ್ ಮಾಡಿ ಆ, ಮಾಣಿ ಅಂತ ಒಂದು ಕರಿತಾ ಇದ್ದಾರೆ ಅಂತಂದರೆ ನಾನು ಮಾಡಿದ್ದೀನಿ ಅನ್ನೋ ತೃಪ್ತಿ ಇದೆ.
ಭಯ ಪಡ್ಬೋದಾ ಸರ್ ಮೂವಿ ನೋಡ್ಬೋದು?
ಭಯ ಆಲ್ಮೋಸ್ಟ್ ಪಟ್ಟಿದ್ದಾರೆ. ಈಗ ಭಯ ಪಟ್ಟಿರೋದಕ್ಕೆ ಒಂದಷ್ಟು ಜನ ಬಂದು ನಮ್ಮ ಹತ್ರ ರಿವ್ಯೂಸನ್ನು ಹೇಳಿದರು, ತುಂಬ ಚೆನ್ನಾಗಿದೆ, ಆ, ಸ್ವಲ್ಪ ಪ್ರಮೋಟ್ ಮಾಡಿ, ಯಾಕಂದರೆ ಇಂಥ ಒಳ್ಳೆಯ ಸಿನಿಮಾ ಹಾಳಾಗಬಾರ್ದು ಕನ್ನಡದಲ್ಲಿ. ಸೊ ಅದಕ್ಕೆ ದಯವಿಟ್ಟು ನಾನು ಕನ್ನಡ ಪ್ರೇಕ್ಷಕರಲ್ಲಿ ವಿನಂತಿ ಮಾಡ್ಕೊಂಡು ಏನು ಏನು ಅಂದರೆ, ಇಂಥ ಒಳ್ಳೆಯ ಸಿನಿಮಾಗಳನ್ನು ದಯವಿಟ್ಟು ಬೆಳೆಸಿ. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಆ, ನಾವೆಲ್ಲ ಆರ್ಟಿಸ್ಟ್ಗಳು ಆಗಲಿ ಅಥವಾ ಎಲ್ಲ ಎಲ್ಲರೂ ಸೇರಿಕೊಂಡು ಬೆಳೆಸೋಣ ಕನ್ನಡ ಇಂಡಸ್ಟ್ರಿನ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಮತ್ತೆ
ಚಿಕ್ಕ ಮಕ್ಕಳದೆಲ್ಲ ನೋಡ್ಬೋದಾ ಸರ್?
ಚಿಕ್ಕ ಮಕ್ಕಳು ನೋಡ್ಬೋದು, ಆ, ಎಲ್ಲರೂ ನೋಡ್ಬೋದು. ಅಂದರೆ ನಮಗೆ ಯು ಎ ಸರ್ಟಿಫಿಕೇಟ್ ಇದೆ ಈ ಸಿನಿಮಾಕ್ಕೆ, ನೋಡ್ಬೋದು. ಬಟ್ ಸ್ವಲ್ಪ ಭಯ ಇ- ಇದು ಹಾಗೆ ಆಗತ್ತೆ. ಸೊ ಪೇರೆಂಟ್ಸ್ ಕರ್ಕೊಂಬಂದು ಸಿನಿಮಾನ ನೋಡ್ಬೋದು.
ಮತ್ತಿದು ರಿಯಲ್ ಸ್ಟೋರಿ. ಹಾಂ, ರಿಯಲ್ ಸ್ಟೋರಿ ಎಲ್ಲವೂ ಬರ್ದು ಪರ್ದು ಮಾಡಿಲ್ಲ, ರಿಯಲ್ ಸ್ಟೋರಿ ಹುಡ್ಕೊಂಬಂದು ಮಾಡಿದ್ದೀವಿ. ಸಪೋರ್ಟ್ ಮಾಡಿ, ಎಲ್ಲ ಬೆಳೆಸಿ ಅಷ್ಟೇ. Thank.
ಓಕೆನಾ? Thank you.
Thank you sir.